ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ವಿಶ್ಲೇಷಣೆಯಲ್ಲಿ ನಾವು ಸ್ವಲ್ಪ ಕಠಿಣ ಅಂತ ಅನ್ಸೋ ವಿಷಯಗಳನ್ನ ತಗೊಂಡು ಅದನ್ನ ತುಂಬಾನೇ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಒಂದು ಪ್ರಶ್ನೆಯಿಂದ ಶುರು ಮಾಡೋಣ. ಇದು ನಮ್ಮೆಲ್ಲರಿಗೂ ಸಂಬಂಧಪಟ್ಟಿದ್ದು. ನಾವು ದಿನ ಬಳಸೋ ವಸ್ತುಗಳ ಬೆಲೆ, ಅಂದ್ರೆ ಒಂದು ಕಪ್ ಕಾಫಿಯಿಂದ ಹಿಡಿದು ಗಾಡಿ ಪೆಟ್ರೋಲ್ವರೆಗೂ ಇದೆಲ್ಲದರ ಬೆಲೆ ಹೇಗ್ ತಾನೇ ಫಿಕ್ಸ್ ಆಗತ್ತೆ? ಸುಮಾರು 2 ಶತಮಾನಗಳ ಹಿಂದೆ ಆಡಮ್ ಸ್ಮಿತ್ ಅಂತ ಒಬ್ರು ಅರ್ಥಶಾಸ್ತ್ರಜ್ಞ ಇದ್ರು. ಅವರು ಒಂದು ಅದ್ಭುತವಾದ ಐಡಿಯಾ ಕೊಟ್ರು. ಅದೇನಂದ್ರೆ, ಈ ಮಾರುಕಟ್ಟೆಯಲ್ಲಿರೋ ಗೊಂದಲದ ನಡುವೆಯೂ ಒಂದು ಅದೃಶ್ಯ ಕೈ ಕೆಲ್ಸ ಮಾಡುತ್ತೆ, ಎಲ್ಲವನ್ನೂ ಒಂದು ಕ್ರಮಕ್ಕೆ ತರುತ್ತೆ ಅಂತ. ಸೊ ಇವತ್ತು ನಾವು ಇದೇ ಅದೃಶ್ಯ ಕೈ ಹಿಂದಿನ ರಹಸ್ಯವನ್ನ ನೋಡೋಣ. ಮೊದಲು ಮಾರುಕಟ್ಟೆಯ ಸಮತೋಲನ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ಮಾರುಕಟ್ಟೆ ಬದಲಾದಾಗ ಏನಾಗುತ್ತೆ, ಸರ್ಕಾರದ ನಿಯಮಗಳು ಹೇಗೆ ಕೆಲಸ ಮಾಡುತ್ತೆ, ಮತ್ತೆ ಇದೆಲ್ಲ ನಮ್ಗೆ ಯಾಕೆ ಮುಖ್ಯ ಅನ್ನೋದನ್ನ ನೋಡ್ತಾ ಹೋಗೋಣ. ಸರಿ, ಹಾಗಾದ್ರೆ ಮೊದಲನೇ ಭಾಗಕ್ಕೆ ಹೋಗೋಣ. ಈ ಮಾರುಕಟ್ಟೆಯ ಪರ್ಫೆಕ್ಟ್ ಬ್ಯಾಲೆನ್ಸ್ ಪಾಯಿಂಟ್ ಅಂದ್ರೆ ಸಮತೋಲನ ಬಿಂದು ಅಂದ್ರೆ ನಿಜಕ್ಕೂ ಏನು? ಬನ್ನಿ, ಅದರ ಬಗ್ಗೆನೇ ಮೊದಲು ಮಾತಾಡೋಣ. ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಸಮತೋಲನ ಅಂದ್ರೆ ಎಷ್ಟು ವಸ್ತುಗಳನ್ನ ಮಾರಾಟ ಮಾಡೋದಕ್ಕೆ ಕಂಪನಿಗಳು ರೆಡಿ ಇವೆಯೋ ಅಷ್ಟೇ ವಸ್ತುಗಳನ್ನ ಕೊಂಡುಕೊಳ್ಳೋಕೆ ಜನ ಕೂಡ ರೆಡಿ ಇರೋ ಒಂದು ಸ್ಥಿತಿ. ಅಂದ್ರೆ ಕೊಳ್ಳೋರು ಮತ್ತು ಮಾರೋರ ಯೋಜನೆಗಳು ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗೋದು. ಇದನ್ನ ನಾವು ಒಂದು ಗ್ರಾಫ್ ಮೂಲಕ ನೋಡೋದಾದ್ರೆ, ಈ ಬೇಡಿಕೆಯ ರೇಖೆ ಅಂದ್ರೆ ಡಿಮಾಂಡ್ ಕರ್ವ್ ಮತ್ತೆ ಪೂರೈಕೆಯ ರೇಖೆ ಅಂದ್ರೆ ಸಪ್ಲೈ ಕರ್ವ್ ಎಲ್ಲಿ ಒಂದಕ್ಕೊಂದು ಸಂಧಿಸ್ತವೆಯೋ ಅದೇ ಪಾಯಿಂಟ್ ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ನಿರ್ಧಾರ ಮಾಡುತ್ತೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಒಂದು ವೇಳೆ ಮಾರುಕಟ್ಟೆ ಬ್ಯಾಲೆನ್ಸ್ ತಪ್ಪಿದ್ರೆ ಏನಾಗತ್ತೆ? ಉದಾಹರಣೆಗೆ, ಬೆಲೆ ತುಂಬಾ ಜಾಸ್ತಿ ಇದ್ರೆ ಮಾರೋ ಕಿಲೋ ವಸ್ತುಗಳು ಜಾಸ್ತಿ ಇರುತ್ತೆ, ಆದ್ರೆ ಕೊಳ್ಳೋರು ಕಡಿಮೆ. ಇದನ್ನ ಹೆಚ್ಚುವರಿ ಅಂತೀವಿ. ಆಗ ಬೆಲೆ ತಾನಾಗೆ ಇಳಿಯುತ್ತೆ. ಅದೇ ರೀತಿ ಬೆಲೆ ತುಂಬಾ ಕಡಿಮೆ ಇದ್ರೆ ಕೊಳ್ಳೋರು ಜಾಸ್ತಿ, ಆದ್ರೆ ಮಾರೋಕೆ ವಸ್ತುಗಳೇ ಇಲ್ಲ. ಇದನ್ನ ಕೊರತೆ ಅಂತೀವಿ. ಆಗ ಬೆಲೆಗಳು ಏರಲು ಶುರುವಾಗತ್ತೆ. ಸೊ ಮಾರುಕಟ್ಟೆ ತನಗೆ ತಾನೇ ಸರಿಪಡಿಸ್ಕೊಡುತ್ತೆ. ಈ ಥಿಯರಿ ಎಲ್ಲ ಸರಿ, ಆದ್ರೆ ಇದನ್ನ ನಿಜವಾದ ನಂಬರ್ಗಳ ಜೊತೆ ನೋಡಿದ್ರೆ ಇನ್ನೂ ಚೆನ್ನಾಗ್ ಅರ್ಥ ಆಗತ್ತೆ ಅಲ್ವಾ? ಬನ್ನಿ, ಒಂದು ಉದಾಹರಣೆ ತಗೊಳ್ಳೋಣ. ನೋಡಿ, ನಾವು ನಿಖರವಾದ ಸಮತೋಲನ ಬೆಲೆಯನ್ನ ಕಂಡುಹಿಡಿಯೋಕೆ ಒಂದು ಸಿಂಪಲ್ ಲೆಕ್ಕಾಚಾರ ಮಾಡಬಹುದು. ಬೇಡಿಕೆ ಎಷ್ಟಿದೆ ಅನ್ನೋ ಸಮೀಕರಣವನ್ನ ಪೂರೈಕೆ ಎಷ್ಟಿದೆ ಅನ್ನೋ ಸಮೀಕರಣಕ್ಕೆ ಸಮ ಅಂತ ಇಟ್ಕೊಂಡು ಅದರಿಂದ ಬೆಲೆ ಅಥವಾ ಪಿ ಅನ್ನ ಕಂಡುಹಿಡಿದ್ರೆ ಆಯ್ತು. ನೋಡಿದ್ರಲ್ಲ, ನಮ್ಮ ಲೆಕ್ಕಾಚಾರದ ಪ್ರಕಾರ ಗೋಧಿಯ ಸಮತೋಲನ ಬೆಲೆ ಪ್ರತಿ ಕೆಜಿಗೆ 40 ರೂಪಾಯಿ ಅಂತ ಸ್ಪಷ್ಟವಾಗಿ ಗೊತ್ತಾಯ್ತು. ಆದ್ರೆ ಮಾರುಕಟ್ಟೆ ಯಾವಾಗ್ಲೂ ಒಂದೇ ಥರ ಇರಲ್ಲ ಅಲ್ವಾ? ಅದು ಯಾವಾಗ್ಲೂ ಚಲನೆಯಲ್ಲಿರುತ್ತೆ. ಹಾಗಾದ್ರೆ ಬೇರೆ ಬೇರೆ ಕಾರಣಗಳಿಂದ ಪರಿಸ್ಥಿತಿ ಬದಲಾದಾಗ ಈ ಸಮತೋಲನಕ್ಕೇನಾಗುತ್ತೆ? ಬನ್ನಿ, ಮುಂದಿನ ಭಾಗದಲ್ಲಿ ನೋಡೋಣ.
ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಬೇಡಿಕೆ ಅಥವಾ ಪೂರೈಕೆಯಲ್ಲಿ ಏನಾದ್ರೂ ಬದಲಾವಣೆ ಆದ್ರೆ ಅವುಗಳ ಗ್ರಾಫ್ ಕರ್ವ್ಗಳು ಶಿಫ್ಟ್ ಆಗತ್ತೆ. ಇದರಿಂದಾಗಿ ಒಂದು ಸಂಪೂರ್ಣ ಹೊಸ ಸಮತೋಲನ ಬಿಂದು ಸೃಷ್ಟಿಯಾಗುತ್ತೆ. ಉದಾಹರಣೆಗೆ, ಜನರ ಆದಾಯ ಜಾಸ್ತಿ ಆದ್ರೆ ಬೇಡಿಕೆ ಹೆಚ್ಚಾಗತ್ತೆ. ಆಗ ಬೆಲೆ ಮತ್ತು ಪ್ರಮಾಣ ಎರಡೂ ಜಾಸ್ತಿ ಆಗುತ್ತೆ. ಅದೇ ರೀತಿ ಉತ್ಪಾದನಾ ವೆಚ್ಚ ಜಾಸ್ತಿ ಆದ್ರೆ ಪೂರೈಕೆ ಕಡಿಮೆಯಾಗಿ ಬೆಲೆ ಹೆಚ್ಚಾಗತ್ತೆ, ಅದರ ಪ್ರಮಾಣ ಕಡಿಮೆಯಾಗತ್ತೆ. ಸರಿ, ಇದು ಸ್ವಲ್ಪ ಕಾಂಪ್ಲೆಕ್ಸ್ ಆಗೋ ಜಾಗ. ಒಂದೇ ಸಮಯದಲ್ಲಿ ಬೇಡಿಕೆ ಮತ್ತು ಪೂರೈಕೆ ಎರಡೂ ಬದಲಾದ್ರೆ ಏನಾಗಬಹುದು? ಅಂದ್ರೆ ಎರಡೂ ಶಕ್ತಿಗಳು ಒಂದೇ ಸಾರಿ ಮಾರುಕಟ್ಟೆಯ ಮೇಲೆ ಪ್ರಭಾವ ಬೀರಿದ್ರೆ? ಈ ಟೇಬಲ್ನಲ್ಲಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ, ಎರಡೂ ಕರ್ವ್ಗಳು ಒಂದೇ ಸಾರಿ ಶಿಫ್ಟ್ ಆದಾಗ ಬೆಲೆ ಅಥವಾ ಪ್ರಮಾಣದಲ್ಲಿ ಒಂದು ಖಚಿತವಾಗಿ ಬದಲಾಗುತ್ತೆ. ಆದ್ರೆ ಇನ್ನೊಂದು ಏನಾಗುತ್ತೆ ಅಂತ ಹೇಳೋದು ಕಷ್ಟ. ಅದು ಅಸ್ಪಷ್ಟವಾಗಿರುತ್ತೆ, ಯಾಕಂದ್ರೆ ಅದು ಪ್ರತಿಯೊಂದು ಬದಲಾವಣೆ ಎಷ್ಟು ದೊಡ್ಡದಾಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸರಿ, ಇಲ್ಲಿವರೆಗೂ ಮಾರುಕಟ್ಟೆ ಹೇಗೆ ತಾನಾಗೇ ಕೆಲಸ ಮಾಡುತ್ತೆ ಅಂತ ನೋಡಿದ್ವಿ. ಈಗ ಮಾರುಕಟ್ಟೆಯ ಬದಲಿಗೆ ಸರ್ಕಾರವೇ ಬೆಲೆಗಳನ್ನ ನಿರ್ಧಾರ ಮಾಡಿದ್ರೆ ಏನಾಗುತ್ತೆ ಅಂತ ನೋಡೋಣ. ಇದು ತುಂಬಾ ಇಂಟ್ರೆಸ್ಟಿಂಗ್. ಮೊದಲನೆಯದಾಗಿ ಬೆಲೆ ಮಿತಿ ಅಥವಾ ಪ್ರೈಸ್ ಸೀಲಿಂಗ್. ಅಂದ್ರೆ ಸರ್ಕಾರ ಒಂದು ವಸ್ತುವಿಗೆ ಇಷ್ಟೇ ಗರಿಷ್ಠ ಬೆಲೆ ಅಂತ ಫಿಕ್ಸ್ ಮಾಡುತ್ತೆ. ಸಾಮಾನ್ಯವಾಗಿ ಮನೆ ಬಾಡಿಗೆ, ಆಹಾರ ಪದಾರ್ಥಗಳಂತಹ ಅಗತ್ಯ ವಸ್ತುಗಳು ಎಲ್ಲರಿಗೂ ಸಿಗ್ಲಿ, ಕೈಗೆಟುಕುವಂತೆ ಇರ್ಲಿ ಅನ್ನೋ ಕಾರಣಕ್ಕೆ ಇದನ್ನ ಮಾಡ್ಲಾಗುತ್ತೆ. ಆದ್ರೆ ಮಾರುಕಟ್ಟೆಯ ಸಮತೋಲನ ಬೆಲೆಗಿಂತ ಕಡಿಮೆ ಬೆಲೆಯನ್ನ ಸರ್ಕಾರ ನಿಗದಿಪಡಿಸಿದಾಗ ಒಂದು ಸಮಸ್ಯೆ ಆಗುತ್ತೆ. ಕೊಳ್ಳೋರ ಸಂಖ್ಯೆ ಜಾಸ್ತಿಯಾಗುತ್ತೆ, ಆದ್ರೆ ಮಾರೋಕೆ ಅಷ್ಟು ವಸ್ತುಗಳು ಇರಲ್ಲ. ಆಗೇನಾಗುತ್ತೆ? ಸಹಜವಾಗಿಯೇ ಕೊರತೆ ಅಥವಾ ಶಾರ್ಟೇಜ್ ಉಂಟಾಗುತ್ತೆ. ಇಲ್ಲೊಂದು ವಿರೋಧಾಭಾಸ ಇದೆ. ಸರ್ಕಾರದ ಉದ್ದೇಶ ಜನರಿಗೆ ಸಹಾಯ ಮಾಡೋದೇ ಆಗಿದ್ರೂ ಈ ನೀತಿಯಿಂದ ಕೊನೆಗೆ ವಸ್ತುಗಳ ಕೊರತೆ ಉಂಟಾಗಿ ಜನರಿಗೆ ತೊಂದರೆಯಾಗೋ ಸಾಧ್ಯತೆ ಇರುತ್ತೆ. ಅಂದ್ರೆ ಒಳ್ಳೆಯ ಉದ್ದೇಶದಿಂದ ಮಾಡಿದ ಕೆಲಸ ಕೂಡ ಅನಿರೀಕ್ಷಿತವಾಗಿ ಕೆಟ್ಟ ಪರಿಣಾಮ ಬೀರಬಹುದು. ಈ ಕೊರತೆಯಿಂದ ಏನೆಲ್ಲ ಆಗ್ಬೋದು ಅಂದ್ರೆ, ಜನ ಅಂಗಡಿಗಳ ಮುಂದೆ ಉದ್ದುದ್ದ ಕ್ಯೂ ನಿಲ್ಬೇಕಾಗುತ್ತೆ. ಕೆಲವೊಮ್ಮೆ ಇದೇ ವಸ್ತುಗಳನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವ ಕಪ್ಪು ಮಾರುಕಟ್ಟೆ, ಅಂದ್ರೆ ಬ್ಲ್ಯಾಕ್ ಮಾರ್ಕೆಟ್ ಕೂಡ ಹುಟ್ಕೊಳ್ಳಬಹುದು. ಬೆಲೆ ಮಿತಿಯ ಇನ್ನೊಂದು ಬದಿ ಕನಿಷ್ಠ ಬೆಲೆ ಅಥವಾ ಪ್ರೈಸ್ ಫ್ಲೋರ್. ಅಂದ್ರೆ ಸರ್ಕಾರ ಒಂದು ವಸ್ತುವಿಗೆ ಇಷ್ಟಕ್ಕಿಂತ ಕಡಿಮೆ ಬೆಲೆಗೆ ಮಾರಬಾರ್ದು ಅಂತ ನಿಗದಿ ಮಾಡುತ್ತೆ. ಉದಾಹರಣೆಗೆ, ರೈತರ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ಅಥವಾ ಕಾರ್ಮಿಕರಿಗೆ ಕನಿಷ್ಠ ವೇತನ. ಇಲ್ಲಿ ಏನಾಗುತ್ತೆ ಅಂದ್ರೆ, ಸರ್ಕಾರ ನಿಗದಿಪಡಿಸಿದ ಬೆಲೆ ಮಾರುಕಟ್ಟೆಯ ಸಮತೋಲನ ಬೆಲೆಗಿಂತ ಜಾಸ್ತಿ ಇರುತ್ತೆ. ಆಗ ಮಾರಾಟಕ್ಕಿರೋ ವಸ್ತುಗಳು ಜಾಸ್ತಿಯಾಗುತ್ತೆ, ಆದ್ರೆ ಕೊಳ್ಳೋಕೆ ಜನ ಮುಂದೆ ಬರಲ್ಲ. ಇದ್ರಿಂದ ಹೆಚ್ಚುವರಿ ಅಥವಾ ಸರ್ಪ್ಲಸ್ ಉಂಟಾಗುತ್ತೆ. ಸರಿ, ಇಷ್ಟೆಲ್ಲ ನೋಡಿದ್ವಿ. ಹಾಗಾದ್ರೆ ಈ ಮಾರುಕಟ್ಟೆಯ ಸಮತೋಲನದ ಆಟವನ್ನ ಅರ್ಥ ಮಾಡ್ಕೊಳ್ಳೋದು ನಮ್ಗೆಲ್ಲರಿಗೂ ಯಾಕಿಷ್ಟು ಮುಖ್ಯ?
ಯಾಕಂದ್ರೆ ಈ ಕಾನ್ಸೆಪ್ಟ್ಗಳು ನಮ್ಮ ಸುತ್ತಮುತ್ತ ನಡೆಯೋ ಎಷ್ಟೋ ಆರ್ಥಿಕ ವಿಷಯಗಳನ್ನ ವಿವರಿಸ್ತೆ. ಕೆಲವು ಸಿಟಿಗಳಲ್ಲಿ ಮನೆ ಬಾಡಿಗೆಗೆ ಸಿಗೋದು ಯಾಕೆ ಕಷ್ಟ ಅನ್ನೋದ್ರಿಂದ ಹಿಡಿದು ಸರ್ಕಾರ ಯಾಕೆ ಕೆಲವೊಮ್ಮೆ ರೈತರಿಂದ ಹೆಚ್ಚುವರಿ ಬೆಳೆಯನ್ನ ಖರೀದಿ ಮಾಡುತ್ತೆ ಅನ್ನೋವರೆಗೂ ಎಲ್ಲದಕ್ಕೂ ಇದೇ ಉತ್ತರ. ಬೆಲೆಗಳು ಸುಮ್ನೆ ನಿಗದಿಯಾಗಲ್ಲ, ಅದರ ಹಿಂದೆ ಬೇಡಿಕೆ ಪೂರೈಕೆಯ ಒಂದು ದೊಡ್ಡ ಆಟವೇ ಇರುತ್ತೆ. ಈ ಸಮತೋಲನ ಯಾವಾಗ್ಲೂ ಬದಲಾಗ್ತಾ ಇರುತ್ತೆ ಮತ್ತು ಸರ್ಕಾರದ ನೀತಿಗಳು ಅದರ ಮೇಲೆ ನೇರ ಪರಿಣಾಮ ಬೀರುತ್ತೆ ಅನ್ನೋದು ನಮ್ಗೆ ಇದರಿಂದ ಸ್ಪಷ್ಟವಾಗುತ್ತೆ. ಇದೆಲ್ಲ ನಮ್ಮನ್ನ ಒಂದು ಕೊನೆಯ ಆದ್ರೆ ತುಂಬಾನೇ ಮುಖ್ಯವಾದ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಬೆಲೆಗಳನ್ನ ನಿರ್ಧರಿಸೋದ್ರಲ್ಲಿ ಮಾರುಕಟ್ಟೆಯ ಈ ಅದೃಶ್ಯ ಕೈ ಇಷ್ಟೊಂದು ಸಮರ್ಥವಾಗಿದ್ರೆ ಅದರಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡೋದು ನಿಜಕ್ಕೂ ಸರಿನಾ ತಪ್ಪಾ? ಮಾರುಕಟ್ಟೆಯ ದಕ್ಷತೆ ಮುಖ್ಯನಾ ಅಥವಾ ಸಾಮಾಜಿಕ ಗುರಿಗಳು ಮುಖ್ಯನಾ? ಇದೊಂದು ಯೋಚಿಸಬೇಕಾದ ವಿಷಯ.